ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕೆಲವೊಂದು ಟಿಪ್ಸ್ ಇದೆ, ಹಾಗೆಯೇ ಕೆಲವೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಇದೆ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೋಡ್ತಿದ್ದೀರಲ್ಲ, ಮುಂದೆ ಎಲ್ಲ ಸ್ವಲ್ಪ ಪೇಂಟ್ ಅಂದರೆ ಟೆರಾಕೋಟ ಪೇಂಟ್ ಎಲ್ಲ ಹೋಗಿತ್ತು. ಸೊ ಹಾಗಾಗಿ ಅಲ್ಲಿ ಪೇಂಟ್ ಮಾಡೋಣ ಅನ್ನೋ ಕಾರಣಕ್ಕೆ ಪಾಟ್ಗಳನ್ನೆಲ್ಲ ಎತ್ತಿಟ್ಟಿದ್ವಿ. ಖಾಲಿ ಖಾಲಿ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಅದನ್ನು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಇದು ಭಾನುವಾರ ದಿನದ ವಿಡಿಯೋ ಆಗಿರುತ್ತೆ. ಭಾನುವಾರ ಮಾಮೂಲಿ ಬೆಳಿಗ್ಗೆನೇ ಎದ್ದು, ಅಂದರೆ ಮಗನಿಗೆ ಕರಾಟೆ ಇರುತ್ತೆ. ಸೊ ಹಾಗಾಗಿ ನಾನು ಲೇಟಾಗಿ ಹೇಳೋದೇ ಇಲ್ಲ. ಸಾಮಾನ್ಯ ಭಾನುವಾರನೂ ಕೂಡ ಐದೂವರೆ ಐದು ಮುಕ್ಕಾಲಿಗೆ ಎದ್ದೇಳೋದು. ಎದ್ದು ಮಾಮೂಲಿ ಯೋಗ ಪ್ರಾಣಾಯಾಮ ಮಾಡೋಕ್ಕೆ ಮೂಡಿದರೆ ಮಾಡ್ತೀನಿ. ಕೆಲವೊಂದು ಸಲ ಸ್ಕಿಪ್ ಮಾಡಿಬಿಟ್ಟು ಬರೀ ಪ್ರಾಣಾಯಾಮ ಮಾತ್ರ ಮಾಡಿ ಉಳಿದಿದ್ದು ಆ್ಯಸ್ ಯೂಶ್ವಲ್ ಕೆಲಸಗಳಿರುತ್ತಲ್ಲ ಮಾಡ್ಕೊಂಡು ಹೋಗ್ತೀನಿ. ಭಾನುವಾರ ಪ್ರಾಣಾಯಾಮ ಎಲ್ಲ ಮುಗಿಸಿ, ಮನೆಯೆಲ್ಲ ಕ್ಲೀನಿಂಗ್ ಮಾಡಿ, ಸ್ನಾನ ಪೂಜೆ ಎಲ್ಲ ಮುಗಿಸಿ, ಬೆಳಗಿನ ಬ್ರೇಕ್ಫಾಸ್ಟಿಗೆ ಇನ್ಸ್ಟೆಂಟಾಗಿ ದೋಸೆನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರಾಗಿ ದೋಸೆ, ಎಲ್ಲ ಕಾಳುಗಳು ಹಾಗೆಯೇ ರಾಗಿ ದೋಸೆನ ಮಾಡ್ಕೊತಾ ಇದ್ದೀನಿ. ಇದು ಇನ್ಸ್ಟೆಂಟಾಗಿ ಮಾಡ್ಕೊಳ್ತಕ್ಕಂಥ ದೋಸೆ, ರುಚಿ ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಾಗೂ ಬರುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಾನಿಲ್ಲಿ ರೆಸಿಪಿನೇನು ಫುಲ್ ಶೇರ್ ಮಾಡಿಲ್ಲ, ಜಸ್ಟ್ ಹಾಗೆಯೇ ಇದು ದೋಸೆಗೆ ಒಂದು ಆಲೂಗೆಡ್ಡೆ ಪಲ್ಯನ ಮಾಡ್ಕೊತಿದ್ನಲ್ಲ, ಆ ರೆಸಿಪಿನೂ ಕೂಡ ಏನು ಶೇರ್ ಮಾಡಿಲ್ಲ. ನಾರ್ಮಲಾಗಿ ಎಲ್ಲರೂ ಹೇಗೆ ಮಾಡ್ತೀರಾ ಹಾಗೆಯೇ ಒಗ್ಗರಣೆ ಹಾಕಿ ಅದಕ್ಕೆ ಬೇಯಿಸ್ಕೊಂಡಿರ್ತಕ್ಕಂಥ ಆಲೂಗೆಡ್ಡೆನ ಸೇರಿಸ್ಕೊಳ್ಳೋದು. ಹಾಗಾಗಿ ರೆಸಿಪಿನೇನು ನಾನಿಲ್ಲಿ ಶೇರ್ ಮಾಡಿಲ್ಲ, ಜಸ್ಟ್ ಹಾಗೆಯೇ ತೋರಿಸ್ತಿರ್ತಕ್ಕಂಥದ್ದು. ಬೆಳಗಿನ ಬ್ರೇಕ್ಫಾಸ್ಟು ಅಂದರೆ ಈಸಿಯಾಗಿರ್ತಕ್ಕಂಥದ್ದನ್ನು ಮಾಡಿಕೊಂಡ್ರೆ ಮಾರ್ನಿಂಗ್ ಸಾರಿ ಆಫ್ಟರ್ನೂನ್ ಲಂಚ್ ಬಂದು ಸ್ವಲ್ಪ ಹೆವಿನೇ ಇರುತ್ತೆ, ಸಂಡೇ ಎಲ್ಲ ಸ್ಪೆಷಲ್ ಇರುತ್ತೆ ಏನಾದ್ರೂ. ಸೊ ಹಾಗಾಗಿ ಯಾವಾಗ್ಲೂ ಭಾನುವಾರ ಬೆಳಗ್ಗೆ ಲೈಟಾಗೇ ಇರುತ್ತೆ ಬ್ರೇಕ್ಫಾಸ್ಟು. ಇಲ್ಲ ಒಂದು ಸ್ಯಾಂಡ್ವಿಚ್ ಆಗಿರ್ಬೋದು, ಅಥವಾ ಈ ಥರ ದಿಢೀರಂತ ಮಾಡ್ತಕ್ಕಂಥ ದೋಸೆಗಳು, ಆ ಥರನೇ ಸ್ವಲ್ಪ. ಹಾಗಾಗಿ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಬೇಗ ಆಗುತ್ತೆ ಅಂತ ಕಾರಣಕ್ಕೆ ಆಲೂಗೆಡ್ಡೆ ಪಲ್ಯನ ಮಾಡಿಕೊಂಡು, ಆಲೂಗೆಡ್ಡೆ ಬೇಯಿಸಿರೋದು ಉಳಿದಿತ್ತು, ಸೊ ಹಾಗಾಗಿ ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ. ಆದರೆ ಈ ದೋಸೆಗೇನು ಪಲ್ಯ ಬೇಕು ಅಂತಲೂ ಏನಿಲ್ಲ, ಎಲ್ಲ ಕಾಳುಗಳು ಹಾಕಿ ರುಬ್ಬುವಾಗ ಅದಕ್ಕೆ ಶುಂಠಿ ಹಾಗೆಯೇ ಒಂದು ಒಣಮೆಣ್ಸಿನ್ಕಾಯಿ, ಒಂದು ಅರ್ಧ ಈರುಳ್ಳಿ ಎಲ್ಲ ಹಾಕಿ ರುಬ್ಕೊಂಡಿರ್ತೀನಿ. ರುಚಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಜಸ್ಟ್ ಮೊಸರಲ್ಲಿ ಡಿಪ್ ಮಾಡ್ಕೊಂಡು ತಿನ್ಬೋದು, ಅಥವಾ ಚಟ್ನಿ ಪುಡಿ ಇದ್ರೂ ನಡೆಯುತ್ತೆ. ಏನಿಲ್ಲ ಅಂದರೂ ಹಾಗೇನೂ ಕೂಡ ತಿನ್ ತಿನ್ಬೋದು ತುಪ್ಪದ ಜೊತೆಯಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಯಾರಿಗಾದ್ರೂ ಅದು ರೆಸಿಪಿ ಬೇಕು ಅಂತ ಅಂದರೆ ಖಂಡಿತ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವಾಗಲಾದರೂ ಆ ರೆಸಿಪಿನ ನಾನಿಲ್ಲಿ ಶೇರ್ ಮಾಡ್ತೀನಿ. ಇನ್ಸ್ಟೆಂಟಾಗಿ ಮಾಡ್ಕೊಳ್ತಕ್ಕಂಥ ರೆಸಿಪಿ ಅದು. ಸೊ ಹಾಗಾಗಿ ಅದಕ್ಕೆ ನಾನು ಆಲೂಗೆಡ್ಡೆ ಹೇಗೂ ಇತ್ತಲ್ಲ ಅಂದ್ಬಿಟ್ಟು ಪಲ್ಯನ ಮಾಡ್ಕೊಳ್ತಿದ್ದೆ. ಸಂಡೇ ಅಂದ್ಕೊತೀವಿ, ಇಡೀ ದಿನ ಕೆಲಸ ಇರುತ್ತೆ. ಸಂಡೇ ಏನು ಕೆಲಸ ಇರಲ್ಲಪ್ಪ, ಬಾಕ್ಸ್ ಕಟ್ಟೋದಿರಲ್ಲ ಆ ಥರ ಎಲ್ಲ. ಬಟ್ ಮಧ್ಯಾಹ್ನದ ಲಂಚೇ ತುಂಬ ಅಂದರೆ ಒಂದು ಎರಡು ಮೂರು ರೆಸಿಪಿಗಳು ಮಾಡ್ಕೊಳ್ಳೋದ್ರಿಂದ ಕೆಲಸ ಜಾಸ್ತಿನೇ ಅನಿಸುತ್ತೆ. ಮಾಡಿದ್ಮೇಲೆ ಅದು ತೊಳಿಬೇಕು, ಅದನ್ನು ಎತ್ತಿಡಬೇಕು, ಈ ಥರ ಸಾಕಷ್ಟು ಕೆಲಸಗಳಿರುತ್ತಲ್ವ. ಹಾಗಾಗಿ ಅದು ಎಸ್ಪೆಷಲಿ ನಾನಂತೂ ಭಾನುವಾರ ಕೆಲವೊಂದು ಕ್ಲೀನಿಂಗು, ನನ್ನದೇ ಏನಾದರೂ ಸ್ಟಿಚಿಂಗ್ ಇದ್ದರೆ ಆ ಥರದನ್ನೆಲ್ಲ ಸಂಡೇ ಇಟ್ಕೊಳ್ತೀನಿ, ಕಿಚನ್ ಕ್ಲೀನಿಂಗ್ ಆ ಥರದನ್ನೆಲ್ಲ. ಹಾಗಾಗಿ ನನಗಂತೂ ಎಸ್ಪೆಷಲಿ ಸಂಡೇ ಜಾಸ್ತಿನೇ ಕೆಲಸ ಇರುತ್ತೆ. ನೋಡ್ತಿದ್ದೀರಲ್ಲ ದೋಸೆ, ರಾಗಿ ದೋಸೆ ಅಂದರೆ ಕಾಳುಗಳೆಲ್ಲವೂ ಇದೆ, ಹೆಸರುಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಸೀಮೆ ಅಕ್ಕಿ ಬರುತ್ತಲ್ಲ ಅದು, ಒಂದೆರಡು ಸ್ಪೂನ್ ಅವಲಕ್ಕಿ ನೆನೆಸಿ ರುಬ್ಬಿ ಅದಕ್ಕೆ ನಾನು ರಾಗಿ ಹಿಟ್ಟು ಈ ಥರ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಅದನ್ನು ನೀವು ಬಿಡಿಸಿ ಇಟ್ಕೊಂಡ್ರೂ ರಾಗಿ ಜೊತೇಲಿ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ಈ ಥರ ಚಟ್ನಿ ಪುಡಿ ಹಾಕ್ಕೊತೀನಲ್ಲ, ಹೀಗೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ಮೊಸರು ಜೊತೆ ಡಿಪ್ ಮಾಡಿಕೊಂಡು. ನಾನು ಆಲೂಗೆಡ್ಡೆ ಇತ್ತಲ್ಲ ಅಂದ್ಬಿಟ್ಟು ಬೇಯಿಸಿರೋದಿತ್ತಲ್ಲ ಅಂತ ಪಲ್ಯನ ಮಾಡ್ಕೊಂಡಿದ್ದೆ. ನೋಡ್ತಿದ್ದೀರಲ್ಲ, ಬೆಳಗಿನ ಬ್ರೇಕ್ಫಾಸ್ಟೆಲ್ಲ ಮುಗಿಸಿ. ಇದು ಆ್ಯಕ್ಚುಲಿ ಒಂದು ಎರಡು ಮೂರು ದಿನದ ಹಿಂದಿನ ವೀಡಿಯೋ. ಫ್ರೆಂಡ್ ಮನೆಯಲ್ಲಿ ನಾವು ಅಂದರೆ ಆ್ಯಸ್ ಯೂಶುವಲ್ ಪಾಟ್ಲಾಗ್ ಮಾಡ್ತಿದ್ವಿ, ಪಾಟ್ಲಾಗ್ ಥರ ಏನಲ್ಲ, ಅವರು ನೀರು ದೋಸೆ ತುಂಬ ಚೆನ್ನಾಗಿ ಮಾಡ್ತಾರೆ. ಯಾವಾಗಲೂ ನಮಗೆ ಅವ್ರ ಮನೆ ನೀರು ದೋಸೆ ತುಂಬ ಇಷ್ಟ. ಹಾಗಾಗಿ ಅಲ್ಲಿ ನಮ್ಮನ್ನ ಊಟಕ್ಕೆ ಕರೆದಿದ್ರು ಫ್ರೆಂಡ್ಸ್ನೆಲ್ಲ, ಅಲ್ಲಿಗೆ ಹೋಗಿದ್ವಿ. ಅದು ವೀಡಿಯೋನ ನಾನಿಲ್ಲಿ ಶೇರ್ ಮಾಡಿದ್ದೀನಿ.
ಕುಡಿ.
ನಾವು ಹೇಗೆ ಮಾಡಿದ್ರೂ ಇಷ್ಟು ಪರ್ಫೆಕ್ಟಾಗಿ ನೀರು ದೋಸೆ ಬರೋಲ್ಲ. ಅವ್ರು ಮಂಗಳೂರವರು, ಹಾಗಾಗಿ ನಮ್ಗೆ ನೀರು ದೋಸೆ ತಿನ್ನಬೇಕು ಅನ್ನಿಸ್ದಾಗೆಲ್ಲ ಅವ್ರ ಮನೆ ಲಂಚ್ ಅಥವಾ ಬ್ರೇಕ್ಫಾಸ್ಟಿಗಂತೂ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀವಿ
ಎಲ್ಲದಕ್ಕೂ ಹಾಕಿದ್ದಾರೆ ಸುಷ್ಮಾ.
ನಮ್ಗೇನ್
ಎಲ್ರೂ.
ಅವ್ರು ಬರೀ ಹಂಗಾರೆ ನೀರ್
ನೋಡ್ತಿದ್ದೀರಲ್ಲ ಎಷ್ಟು
ಗೊತ್ತು, ಮೊದ್ಲಾದ್ರೂ ಹೇಳಿದ್ರೆ.
ದೋಸೆ ಮಾತ್ರ. ಅದು ತೆಗಿ ಭವ್ಯ.
ವೆರೈಟಿ ಇದೆ ಅಂತೇಳಿ.
ಏ ಮೊನ್ನೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದಿದ್ದಾರೆ ಅವರು, ಪ್ರಾರ್ಥನಾ ಸೇವೆ ಮಾಡಿದಾರಲ್ಲ,
ಏ ಮೊನ್ನೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ರಲ್ಲೋ.
ಪ್ರಾರ್ಥನಾ ಸೇವೆ ಮಾಡಿದ್ರೆ ನಂಗೆ ಹನ್ನೆರಡು ದಿನ ಅವತ್ತಿಂದನೇ ಮಾಡ್ಬೇಕು ಅಂತಿದ್ದೆ.
ಪ್ರಾರ್ಥನಾ ಸೇವೆ ಮಾಡಿದವರು. ನಂಗೂ ಹನ್ನೆರಡು
ಆಮೇಲೆ ಬೌಲ್ಗೆ ಹಾಕೊಂಡು ತಿಂತೀನಿ.
ಆ ದಿನ ಕೊಟ್ಟಿದ್ದು.
ನಾವೇನು ಬೇಜಾರೇ ಮಾಡ್ಕೊಳ್ಳಲ್ಲ ಏನು ಭವ್ಯ?
ನಾವೇನು ಬೇಜಾರೇ ಮಾಡ್ಕೊಳ್ಳೋದಿಲ್ಲ. ಹೌದಪ್ಪ.
ಏ ಬನ್ನಿ, ತಟ್ಟೆ ಶೇರ್ ಮಾಡ್ತೀವಿ.
ಊಟದ ವಿಚಾರವಾಗಿ ಹಂಗೆಲ್ಲ ಬೇಜಾರು ಮಾಡ್ಕೊಳ್ಳಲ್ಲ.
ಅಲ್ಲ, ತಟ್ಟೆ ಶೇರ್ ಮಾಡ್ತೀನಿ ಬನ್ನಿ.
ಅಪ್ಪ, ಬೌಲ್ ಕೊಡ್ತೀನಿ ತಡ್ರಿ.
ಏ ಬೇಡ ಬೇಡ, ಅದಕ್ಕೆ ಇದಕ್ಕೆ ಹಾಕಿಲ್ಲ ನಾನು.
ಸುಷ್ಮಾ, ಸಹನಾ ಅವರು ಚಟ್ನಿಗೆ ಬೆಳ್ಳುಳ್ಳಿ ಹಾಕಿರ್ಬೇಕು ಅನ್ಸುತ್ತೆ.
ನಾನು ಹಾಕಿದ್ದೀನಿ ನಿಮ್ಗೆ ಅಂತ, ನಂಗೆ ಬೇಡ.
ಒಂದು ಸ್ಪೂನು ಭವ್ಯ.
ಏನಕ್ಕೆ ಹಾಕಕ್ ಹೋದ್ರಿ ಸುಷ್ಮಾ?
ಲಿಪ್ಸ್ಟಿಕ್ ಹಾಕೋಬೇಕಾಗುತ್ತೆ.
ಆಗ ಹೇಳ್ಬಿಟ್ರಿ, ಅಲ್ಲಿ ಪಕ್ಕದ ಮನೆ ಕೊಡಿ.
ಸಾಕು ಭವಿ, ಎಷ್ಟಾಗ್ತಾನೆ ಇದೆಯಾ ನನಗೆ?
ಹಾಕೊಳ್ರಮ್ಮ, ಆಯ್ತಾ? ಇನ್ನೂ ದೋಸೆ ಇದೆ.
ತಿನ್ನಿ ಅಂತ.
ಎಲ್ಲರೂ ಕೂತು ಒಟ್ಟಿಗೆ ಊಟ ಮಾಡಿದ್ದಾಯಿತು. ಸಾಮಾನ್ಯ ಒಂದು ಹನ್ನೆರಡು ಗಂಟೆ ಹಂಗೆ ಹೋದರೆ ಊಟ ಎಲ್ಲ ಮುಗಿಸಿ ಒಂದು ಮೂರು ಗಂಟೆ ತನಕ ಕೂತು ಮಾತಾಡಿಕೊಂಡು ಬರ್ತೀವಿ. ಅದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಂಗೆ ಶೇರ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಮಾಡಿದ್ದಾಯಿತು. ಈಗ ನಾನಿಲ್ಲಿ ಭಾನುವಾರದ್ದನ್ನೇ ಮಧ್ಯಾಹ್ನಕ್ಕೆ ಅಂತ ಅಂದ್ಬಿಟ್ಟು ನೆಲ್ಲಿಕಾಯಿ ರಸಂನ ಮಾಡಿದ್ದೆ. ಆ ರೆಸಿಪಿನ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಸ್ಪೂನು ಕಾಳುಮೆಣಸು ಹಾಗೆಯೇ ಒಂದು ಸ್ಪೂನಷ್ಟು ಜೀರಿಗೆನೂ ಕೂಡ ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ಎರಡನ್ನೂ ಆದಷ್ಟು ಕಡಿಮೆ ಉರಿನಲ್ಲಿ ಹುರಿದು ತಣ್ಣಗಾದ ಮೇಲೆ ಕುಟ್ಟಿ ಎತ್ತಿಟ್ಕೊಳ್ಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನಕ್ಕೆ ಮಾಡ್ತೀರಾ ಅದಕ್ಕೆ ಅನುಗುಣವಾಗಿ ನೀವು ಕಾಳುಮೆಣಸು ಮತ್ತು ಜೀರಿಗೆನ ವ್ಯತ್ಯಾಸ ಮಾಡ್ಕೊಳ್ಬೋದು. ಹಾಗೆಯೇ ನಾನಿಲ್ಲಿ ದಪ್ಪ ಮಾಮೂಲಿ ಮೀಡಿಯಮ್ ಸೈಜ್ದೇ ಮೂರು ನೆಲ್ಲಿಕಾಯಿನ ತೆಗೆದು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಒಳಗಡೆ ಇರ್ತಕ್ಕಂಥ ಸೀಡನ್ನ ತೆಗೆದು ಮೇಲೆ ಕಟ್ ಮಾಡ್ಕೊಳ್ಬೇಕಾಗತ್ತೆ ನೀಟಾಗಿ. ನಾನಿಲ್ಲಿ ಮೂರು ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅದಕ್ಕೆ ಅನುಸಾರವಾಗಿ ವ್ಯತ್ಯಾಸನ ಮಾಡ್ಕೊಳ್ಬೋದು. ನೀವು ನೋಡ್ತಿದ್ದೀರಲ್ಲ, ನೀಟಾಗಿ ಸಿಪ್ಪೆನ ತೆಗಿಬೇಕು. ತೊಳೆದು ಸಿಪ್ಪೆನ ತೆಕ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಒಂದು ಸ್ವಲ್ಪ ಹಾಗೆ ಹಸಿ ಹಸಿದೆ ತಿನ್ನುವಾಗ ಸ್ವಲ್ಪ ಒಗ್ರಂತ ಅನಿಸುತ್ತಲ್ವ, ಆ ಥರ ಎಲ್ಲ ಏನು ಅನಿಸಲ್ಲ, ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಈ ರಸಂನ ಮಾಡಿದ್ರಿ ಅಂದರೆ ಪದೇ ಪದೇ ಮಾಡ್ತಿರ್ತೀರ, ಅಷ್ಟು ರುಚಿಯಾಗಿರುತ್ತೆ. ನೋಡ್ತಿದ್ದೀರಲ್ಲ, ಖಂಡಿತ ಒಂದು ಸಲ ಟ್ರೈ ಮಾಡಿ. ಮತ್ತು ಈ ವೆದರಿಗೆ ಹಾಗೆ ಕುಡಿಲಿಕ್ಕೂ ಕೂಡ ಚೆನ್ನಾಗಿರುತ್ತೆ, ಅನ್ನದ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ. ಈಗ ಇದನ್ನು ಕಟ್ ಮಾಡಿರ್ತಕ್ಕಂಥ ನೆಲ್ಲಿಕಾಯಿನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ಪುದೀನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡಿ ಎತ್ತಿಟ್ಕೊಳ್ಳೋಣ. ಇದನ್ನು ನೋಡಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಪಾತ್ರೆಯಲ್ಲಿ ಮಾಡ್ತೀರಾ ಆ ಪಾತ್ರೆಗೆ ಹಾಕ್ಕೊಂಡು ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀರನ್ನು ಕೂಡ ನೀವಿಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೀವಿಲ್ಲಿ ಪುದೀನ ಹಾಕಿರೋದ್ರಿಂದ ಖಂಡಿತ ಪುದೀನ ಫ್ಲೇವರು ಕೂಡ ಬರಲ್ಲ, ಅಂದರೆ ಡಾಮಿನೇಟ್ ಮಾಡಲ್ಲ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಉದ್ದಕ್ಕೆ ಸೀಳಿರೋ ಎರಡು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಹುರಿದಿಟ್ಕೊಂಡಿದ್ವಲ್ಲ ಜೀರಿಗೆ ಮತ್ತು ಮೆಣಸು ಎರಡನ್ನೂ ಕೂಡ ಕುಟ್ಕೊಳ್ಬೇಕಾಗತ್ತೆ. ಈ ಥರ ಕುಟ್ಟಿ ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಮೆಣಸು ದಪ್ಪ ದಪ್ಪ ಪುಡಿ ಆಗುತ್ತಲ್ಲ, ಬಾಯಿಗೆ ಸಿಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಈಗ ಇದು ಕುದೀತಾ ಇದೆಯಲ್ಲ, ಇದಕ್ಕೆ ಒಂದು ಐವತ್ತು ಗ್ರಾಮಷ್ಟು ತೊಗರಿಬೇಳೆನ ಬೇಯಿಸಿ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಕಾಳುಮೆಣಸು ಮತ್ತು ಜೀರಿಗೆ ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ, ಅಂದರೆ ಆ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಏನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೊಂದು ಒಗ್ಗರಣೆನ ಹಾಕ್ಕೊಳ್ಳೋಣ. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ತುಪ್ಪ ಅಥವಾ ಎಣ್ಣೆ ಏನು ಬೇಕಾದರೂ ಹಾಕ್ಕೊಳ್ಬೋದು. ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಹಾಗೆಯೇ ಇಂಗು, ಒಂದು ಅರ್ಧ ಸ್ಪೂನಷ್ಟು ಇಂಗು ಮತ್ತು ಕರಿಬೇವು ಎಲೆಗಳನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದು ಕಾಲು ಸ್ಪೂನಷ್ಟು ಅರಶಿನದ ಪುಡಿನೂ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಕಲರಿಗೋಸ್ಕರ.
ಇದು ಒಗ್ಗರಣೆ ರೆಡಿ ಆಯಿತು. ಇದನ್ನು ಕುದೀತಾ ಇರ್ತಕ್ಕಂಥ ರಸಮಿಗೆ ಸೇರಿಸ್ಕೊಂಡ್ವಿ ಅಂತ ಅಂದರೆ ನಮಗೆ ನಲ್ಲಿಕಾಯಿ ರಸಮ್ ರೆಡಿ ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಲ್ಲಿಕಾಯಿ ರಸಮ್ಮು. ಅಂದರೆ ಆ ಹೊಗ್ರು ಹೊಗ್ರು ಅಂತಲೂ ಒಂದು ಸಲ ನಲ್ಲಿಕಾಯಿ ಫ್ಲೇವರು ಬರಲ್ಲ, ಪುದೀನ ಫ್ಲೇವರು ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮೇ ಬಿ ನಿಮ್ಗೆ ಅನ್ನಿಸ್ಬೋದು ಪುದೀನ ಒಂದು ಹಿಡಿಯಷ್ಟು ಹಾಕಿದ್ರಿಂದ ಫ್ಲೇವರ್ ಡಾಮಿನೇಟ್ ಮಾಡುತ್ತೇನೋ ಅಂತ, ಸ್ವಲ್ಪ ಕೂಡ ಗೊತ್ತಾಗಲ್ಲ ನಾವು ಪುದೀನ ಹಾಕಿದ್ದೀವಿ ಅಂತ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ, ಹೇಗೆ ಬಂತು ಅಂತ ಮಾತ್ರ ಕಮೆಂಟ್ ಮುಖಾಂತರ ಖಂಡಿತ ತಿಳಿಸಿ. ಇದಕ್ಕೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ನಲ್ಲಿಕಾಯಿ. ಮಕ್ಕಳಿಗೆಲ್ಲ ನೀವು ಹಾಗೆ ಕೊಟ್ಟರೆ ಖಂಡಿತ ತಿನ್ನಲ್ಲ ಅಲ್ಲ, ಈ ಥರ ರಸಂ ಮಾಡಿಕೊಡಿ, ಸ್ವಲ್ಪ ಕೂಡ ಉಳಿಸಲ್ಲ, ತಿನ್ಕೊಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮನೆಯಲ್ಲಂತೂ ವಾರಕ್ಕೆ ಒಂದು ಎರಡು ಸಲ ಅಂತೂ ಖಂಡಿತ ಮಾಡ್ತೀವಿ, ಅಷ್ಟು ರುಚಿಯಾಗಿರುತ್ತೆ ಈ ರಸಮ್ಮು. ನೋಡ್ತಿರ್ಬೋದು ಕಲ್ಲರ್ ಆಗ್ಬೋದು, ಆ ಒಂದು ಘಮ ತುಂಬ ಚೆನ್ನಾಗಿ ಬರುತ್ತೆ. ಇದಾಗಿದೆ. ಸರಿ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಪಲ್ಯ ಏನಾದರೂ ಮಾಡೋಣ ಅಂದ್ಕೊಂಡೆ. ಆಮೇಲೆ ಸ್ವಲ್ಪ ನವಿಲು ಕೋಸಿತ್ತು ಅಂದ್ಬಿಟ್ಟು ಕೋಸಂಬರಿ ಮಾಡೋಣ ಅಂತ ಅಂದ್ಬಿಟ್ಟು ಸಣ್ಣಕ್ಕೆಲ್ಲನೂ ಹೆಚ್ಚಿಟ್ಕೊಳ್ತಾ ಇದ್ದೆ. ಇದಂತೂ ಗೊತ್ತೇ ಆಗಲ್ಲ ನಾವು ನವಿಲು ಕೋಸಲ್ಲಿ ಮಾಡಿದ್ದೀವಿ ಅಂತೇಳಿ, ಅಷ್ಟು ಚೆನ್ನಾಗಿರುತ್ತೆ. ಸಣ್ಣಕ್ಕೆ ಹೆಚ್ಕೋಬೇಕು ಹೆಚ್ಚುವಾಗ. ಈಗಾಗಲೇ ಅರ್ಧ ಗಂಟೆ ಮುಂಚೆ ನೆನೆಸಿರ್ತಕ್ಕಂಥ ಹೆಸರುಬೇಳೆ, ಅದಕ್ಕೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ನವಿಲು ಕೋಸು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಸ್ಪೂನಷ್ಟು ಕಾಳುಮೆಣಸು ಪುಡಿ, ಹಾಗೆಯೇ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ವಿ ಅಂದರೆ ಸಿಕ್ಕಾಪಟ್ಟೆ ರುಚಿಯಾಗಿರ್ತಕ್ಕಂಥ, ಆರೋಗ್ಯಕ್ಕೆ ಹಿತವಾಗಿರ್ತಕ್ಕಂಥ ನವಿಲು ಕೋಸು ಕೋಸಂಬರಿ ರೆಡಿಯಾಗುತ್ತೆ. ಇದನ್ನು ವೆಯ್ಟ್ ಲಾಸ್ ಮಾಡೋರು ಈವ್ನಿಂಗ್ಗೆ ಊಟದ ಬದಲಿಗೆ ಊಟ ಸ್ಕಿಪ್ ಮಾಡಿದ್ದನ್ನು ಹೊಟ್ಟೆ ತುಂಬ ತಿಂದರೆ ನಿಜವಾಗ್ಲೂ ವೆಯ್ಟ್ ಲಾಸಿಗೆ ಬಹಳ ಉಪಯೋಗ ಆಗುತ್ತೆ. ರುಚಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಬೇಕಂದರೆ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ಬೋದು. ನಾನೇನು ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿಲ್ಲ. ಹಾಗೆಯೇ ಸ್ವಲ್ಪ ಹಪ್ಪಳನೂ ಕೂಡ ಕರಿಯೋಣ ಅಂತ ಅಂದ್ಬಿಟ್ಟು ಹಪ್ಪಳ ಕರೀತಾ ಇದ್ದೆ. ಮಧ್ಯಾಹ್ನದ ಲಂಚಿಗೆ ನೋಡಿ ಎಷ್ಟೆಲ್ಲ ಅಂದರೆ ಭಾನುವಾರ ಏನೂ ಕೆಲಸ ಇರಲ್ಲ ಅಂದ್ಕೊತೀವಿ, ಎಷ್ಟಿರುತ್ತೆ. ಈಗ ಅದೆಲ್ಲ ಮಾಡಿದ್ಮೇಲೆ ಅದೆಲ್ಲ ವಾಶ್ ಮಾಡಿಡಬೇಕು. ಹೀಗೆ ಹೇಗೆ ಟೈಮ್ ಅಂದರೆ ಡೇ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತ ಅಷ್ಟೇ ಗೊತ್ತಾಗೋದು, ಎಂಡ್ ಆಗೋದು ಗೊತ್ತೇ ಆಗೋಲ್ಲ, ಅಷ್ಟು ಕೆಲಸಗಳಿರುತ್ತೆ. ಹಾಗೆಯೇ ಮಗ ಹಬ್ಬದ ದಿನವೇ ಪಾಯಸ ಮಾಡಿಕೊಡಮ್ಮ ಅಂದಿದ್ದೆ. ನಂಗೆ ಆ ದಿನ ಸ್ವೀಟ್ ಪೊಂಗಲ್ ಮಾಡಿದ್ನಲ್ಲ, ಹಾಗಾಗಿ ಮಾಡಿರಲಿಲ್ಲ. ಸರಿ ಅಂದ್ಬಿಟ್ಟು ಸಂಡೇ ಹೇಗೋ ಹತ್ರದಲ್ಲೇ ಇತ್ತಲ್ಲ ಸಂಡೇಗೆ ಅಂತ ಅಂದ್ಬಿಟ್ಟು ಶಾವಿಗೆ ಪಾಯಸ, ಕೋಸಂಬರಿ, ಹಾಗೆಯೇ ನಲ್ಲಿಕಾಯಿ ರಸಮ್ನು ಕೂಡ ಮಾಡಿದ್ದಾಯಿತು. ಇದು ಬಂದು ಭಾನುವಾರದ ಮಧ್ಯಾಹ್ನದ ಊಟ. ಒಂದು ಸಲ ಟ್ರೈ ಮಾಡಿ ನಲ್ಲಿಕಾಯಿ ರಸಮ್ಮು. ಅದರಲ್ಲಿ ವಿಟಮಿನ್ ಸಿ ತುಂಬ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸ್ಕಿನ್ನಿಗಾಗ್ಬೋದು, ಕೂದಲಿಗೆಲ್ಲ ತುಂಬ ಒಳ್ಳೆಯದು. ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ. ಲಂಚೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಸ್ಟಿಚಿಂಗ್ ಕೆಲಸ ಇತ್ತು, ಸೊ ಹಾಗಾಗಿ ಅದನ್ನು ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕರ್ಟನ್ಸ್ ಎಲ್ಲ ತೆಗೆದಿದ್ದೆ.
ಇಲ್ಲ, ಹಿಂಗೆ ಬಿಡ್ತಿದ್ದೀನಿ. ಹಿಂಗೆ ಮಾಡೋದು.
ಬೇರೆ ಕರ್ಟನ್ ಹಾಕೋಣ ಅಂತ ಅಂದ್ಬಿಟ್ಟು ಅದು ಸ್ವಲ್ಪ ಸ್ಟಿಚ್ ಮಾಡಬೇಕಿತ್ತು, ಹಾಗಾಗಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೆ. ನೋಡ್ತಿರ್ಬೋದು. ಹೀಗೆ ಏನಾದರೂ ಒಂದಿರುತ್ತೆ ಸಂಡೇ ಅಂತ ಅಂದರೆ ನಮ್ಮ ಮನೆಯಲ್ಲಿ ನಮ್ಮದೇ ಕೆಲಸಗಳನ್ನ ಹುಡುಕಿ ಹುಡುಕಿ ಮಾಡೋದು, ಹಾಗಾಗಿ ಕೆಲಸ ಏನಾದರೂ ಒಂದಿರುತ್ತೆ. ಸರಿ ಅಂದ್ಬಿಟ್ಟು ಅದನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೆ.
ನಮ್ಮದೇ ಬ್ಲೌಸು, ಡ್ರೆಸ್ಸು ಅಥವಾ ಸ್ಟಿಚಿಂಗ್ ಇರುತ್ತಲ್ಲ, ಅದೆಲ್ಲ ಎಸ್ಪೆಷಲಿ ಸಂಡೇನೇ ಮಾಡ್ಕೊಳ್ಳೋದು. ವೀಕ್ ಡೇಸಲ್ಲಿ ಕಸ್ಟಮರ್ದು ಏನಿರುತ್ತೆ ಅದಷ್ಟು ಮಾಡ್ತೀನಿ. ಸೊ ಹಾಗಾಗಿ ಭಾನುವಾರ ಏನಾದರೂ ಇರುತ್ತೆ, ನಮ್ಮದೇ ಸ್ಯಾರಿಗೆ ಫಾಲ್ ಹಾಕ್ಕೊಳ್ಳೋದಾಗ್ಬೋದು, ಕುಚ್ಚು ಆಗ್ಬೋದು, ಬ್ಲೌಸ್ ಸ್ಟಿಚಿಂಗು, ಆಲ್ಟ್ರೇಷನ್ ಏನಿರುತ್ತೆ ಅದೆಲ್ಲ ಎತ್ತಿಟ್ಟಿರ್ತೀನಿ. ಸಂಡೇ ಅದೆಲ್ಲ ನಮ್ಮದೇ ಕೆಲಸ. ಹಾಗಾಗಿ ಸಂಡೇ ಫುಲ್ಲು ಬ್ಯುಸಿನೇ. ಸ್ಟಿಚಿಂಗ್ ಎಲ್ಲ ಮುಗಿದ್ಮೇಲೆ ಸೋಫಾದೆಲ್ಲ ಕವ ಸೋಫಾ ಕವರ್ಸ್ನೆಲ್ಲ ವಾಶ್ ಮಾಡಿದ್ದಾಗಿತ್ತು. ಹಾಗಾಗಿ ಅದನ್ನು ಎಲ್ಲ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟೆಲ್ಲ ಜೋಡಿಸ್ತಾ ಇದ್ದೆ. ನೋಡ್ತಿರ್ಬೋದು, ಹಿಂಗೆ ಏನಾದರೂ ಒಂದು ಇದ್ದೇ ಇರುತ್ತೆ ಕೆಲಸ. ಸಂಡೇ ಅಂತ ಅಂದ್ಕೊತೀವಿ, ಬೆಡ್ ಸ್ಪ್ರೆಡ್ ತೆಗಿಯೋದು, ವಾಶ್ ಮಾಡು, ಮತ್ತು ಅದನ್ನು ಹೊಸದು ಹಾಕು, ಈ ಥರ ಏನಾದರೂ ಒಂದು ಇದ್ದೇ ಇರುತ್ತೆ ಕೆಲಸಗಳು. ನನಗಂತೂ ಆ ಥರ ಹುಡ್ಕೊಂಡು ಮಾಡೋದು ಅಂದರೆ ಅದು ಏನು ಇಂಟ್ರೆಸ್ಟೋ ಗೊತ್ತಿಲ್ಲ, ಮಾಡ್ತಾನೇ ಇರ್ತೀನಿ, ಸಂಜೆವರೆಗೂ ಮಾಡ್ತಾನೇ ಇರ್ತೀನಿ. ಇದು ನೋಡ್ತಿರ್ಬೋದು ನೀವು, ಅವರೆಕಾಯಿ ಸುಲಿಯೋ ಮೆಷಿನ್ ಬಂದಿದೆ ಇವಾಗ. ಎಲ್ರಿಗೂ ಭಾಳ ಖುಷಿ. ಈ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಯಾರೆಲ್ಲ ಅವರೆಕಾಯಿನ ಸುಲಿದು ಹಿತ್ಕಿದ ಅವರೆಕಾಳು ಮಾಡ್ಕೊಳ್ಳೋದು ಅಥವಾ ಹುರ್ಗಾಳು ಮಾಡ್ಕೊಳ್ತಾರೆ ಅಂಥವ್ರಿಗೆ ಭಾಳನೇ ಯೂಸ್ ಆಗುತ್ತೆ. ಸಿಟಿನಲ್ಲಿ ಸಾಮಾನ್ಯ ಯಾರು ಒಂದು ಕೆ ಜಿ ಆದ್ರೂ ಇವಾಗ ಎಡಿಯಲ್ಲ, ಎಡ್ದಿರೋ ಕಾಳನ್ನೇ ಪರ್ಚೇಸ್ ಮಾಡ್ತಾರೆ ನೋಡಿ, ಅಂಥವ್ರಿಗೆ ಯೂಸು. ಎಷ್ಟು ಚೆನ್ನಾಗಿ ಆ ಕಡೆ ಹಾಕಿದ್ವಿ ಅಂತಂದರೆ ಸಿಪ್ಪೆ ಒಂದು ಕಡೆ, ಅವರೆಕಾಳು ಒಂದು ಕಡೆ ಬರ್ತಿದೆ. ನೋಡ್ತಿರ್ಬೋದು ನೀವು. ಅವರೆಕಾಳು ಸುಲಿಯೋ ಮೆಷಿನ್ನು ಮಾರ್ಕೆಟಿಗೆ ಬಂದಾಯಿತು. ಹೂವು ಕಟ್ಟೋ ಮಿಷಿನ್ ಬಂದಿದೆ, ಅವರೆಕಾಳು ಸುಲಿಯೋದು ಬಂದಿದೆ. ಎಲ್ಲ ಕೆಲಸಗಳು ಕಡಿಮೆ ಆಗ್ತಾಯಿದೆ. ಅಂದರೆ ಹೌಸ್ ವೈಫ್ಗಳಿಗೆ ತುಂಬ ಈಸಿ ಆಗ್ತಾಯಿದೆ ಕೆಲಸ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಲ್ಲ ಎಷ್ಟು ನೀಟಾಗಿ ಬಿಡಿಸ್ತಿದೆ ಅಂತ ಅಂದ್ಬಿಟ್ಟು, ಕಾಳು ಒಂದು ಕಡೆ, ಸಿಪ್ಪೆ ಒಂದು ಕಡೆ. ಮೇ ಬಿ ಜಾಸ್ತಿ ಪ್ರಮಾಣದಲ್ಲಿ ಮಾಡೋರಿಗೆ, ಈ ಚಿಕ್ಕ ಚಿಕ್ಕ ಫ್ಯಾಕ್ಟ್ರಿಗಳೆಲ್ಲ ಮಾಡ್ಕೊತಾರೆ ನೋಡಿ ಹುರ್ಗಾಳು ಮಾಡೋದಕ್ಕೆ, ಅಂಥವರಿಗೆ ನಿಜವಾಗ್ಲೂ ಯೂಸ್ ಆಗುತ್ತೆ. ಇಲ್ಲ ಹೊರಗಡೆ ಇಟ್ಟು ಅಂಗಡಿನಲ್ಲಿ ಇಟ್ಕೊಳ್ಳೋರಿಗೂ ಆಗುತ್ತೆ. ಈ ತರಕಾರಿ ಅಂಗಡಿಗಳಲ್ಲೆಲ್ಲ ಇಟ್ಕೊಂಡ್ರೆ ಸೀಸನಲ್ಲಿ ಅಷ್ಟೇ ಉಪಯೋಗ ಬರುತ್ತೆ. ಇಲ್ಲ ಗೊತ್ತಿಲ್ಲ ಬೇರೆ ಕಾಳನ್ನ ಸುಲಿಯುತ್ತೋ ಏನೋ ನನಗೆ ಗೊತ್ತಿಲ್ಲ, ಜಸ್ಟ್ ಅವರೆಕಾಳನ್ನ ಮಾತ್ರ ಸುಲಿಯುತ್ತೆ ಅಂತ ಅಂದ್ಬಿಟ್ಟು ಗೊತ್ತು. ಹಾಗಾಗಿ ನೀವು ಎಲ್ಲಾದರೂ ಈ ಥರ ಮೆಷಿನ್ ನೋಡಿದರೆ ಖಂಡಿತ ಕಮೆಂಟ್ ಮಾಡಿ. ನೋಡಿ, ಇದು ಬಂದು ರಾತ್ರಿ ಊಟ ಆಗಿತ್ತು. ಇದು ಇಡೀ ಭಾನುವಾರ ದಿನದ್ದು ವಿಡಿಯೋ ಆಗಿತ್ತು. ವಿಡಿಯೋನ ಕೊನೆಯವರೆಗೂ ನೋಡಿದರೆ ಖಂಡಿತ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇಷ್ಟೊತ್ತು ವಿಡಿಯೋನ ನೋಡಿದ್ದಕ್ಕೆ thank you so much. Miss ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.